ಅಮೆರಿಕದ ಮೇಲೆ ಚೀನಾದಿಂದ ಮತ್ತೊಂದು ಪ್ರತೀಕಾರ ನಡೀತಾ ಇದೆ. ಇಲ್ಲಿ ಹಾಲಿವುಡ್ ಸಿನಿಮಾಗಳನ್ನೇ ಬ್ಯಾನ್ ಮಾಡಬೇಕು ಅಂತ ಚೀನಾ ಚಿಂತನೆ ಮಾಡ್ತಾ ಇದೆ. ಟ್ರಂಪ್ ಸುಂಕ ಸಮರ ತೀವ್ರಗೊಂಡಂತೆ ಚೀನಾದ ಮತ್ತಷ್ಟು ಕ್ರಮಗಳಿವು. ನೋಡಿ, ನಾವು ನಿಮ್ಗೆ ಏನೇನು ಮಾಡ್ತೀವಿ, ಚೀನಾದ ಮೇಲೆ ಅಮೆರಿಕ ಯಾವ್ಯಾವ ವಿಚಾರಗಳಿಗೆ ಅವಲಂಬನೆಯಾಗಿದೆಯೋ ನಿಮಗೆ ಒಂದು ಸ್ಟೆಥಾಸ್ಕೋಪಲ್ಲೂ ಕೂಡ ನಾನು ಹೇಳ್ತಾ ಇದ್ದೆ, ಸ್ಟೆಥಾಸ್ಕೋಪ್ ವಿಚಾರದಲ್ಲಿಯೂ ಕೂಡ ಚೀನಾ ಬೇಕಾದರೆ ಡಾಮಿನೇಟ್ ಮಾಡಬಲ್ಲದು ಅಮೆರಿಕವನ್ನು. ಅತ್ಯಂತ ಕಡಿಮೆ, ಬೇರೆ ಯಾವುದೇ ದೇಶ ಉತ್ಪಾದನೆ ಮಾಡಿ ಅವರೆಷ್ಟೋ ಬೆಲೆ ಹೇಳ್ತಾರಲ್ಲ, ಅದಕ್ಕಿಂತ ಅರ್ಧಕ್ಕಿಂತ ಕಡಿಮೆ ಬೆಲೆಯಲ್ಲೂ ಕೂಡ ಚೀನಾ ಅದೇ ಪ್ರಾಡಕ್ಟನ್ನು ಆ ದೇಶಗಳಿಗೆ ಕೊಡಬಲ್ಲದು. ಸೊ ಹೀಗಿದ್ದಾಗ ಚೀನಾದಲ್ಲಿ ಇದೀಗ ಹಾಲಿವುಡ್ ಸಿನಿಮಾ ಬ್ಯಾನ್ ಮಾಡ್ತೀನಿ. ನೂರೈವತ್ತು ಕೋಟಿಗೆ ಮೇಲಿದ್ದಾರೆ ಜನಸಂಖ್ಯೆ, ನೂರೈವತ್ತು ಕೋಟಿಗಿಂತ ಜನಸಂಖ್ಯೆ ಮೇಲಿದ್ದಾರೆ. ಹಾಲಿವುಡ್ ಸಿನಿಮಾ ನೋಡ್ತಾರೆ, ಅದರಿಂದ ರೆವಿನ್ಯೂ ಬರುತ್ತೆ, ಆದಾಯ ಬರುತ್ತೆ, ಎಲ್ಲವೂ ಬರುತ್ತೆ. ನಾನು ಅದನ್ನು ಇಲ್ಲಿ ಹಾಕೋಕ್ಕೆ ಬಿಡಲ್ಲ, ನಾನು ಏನು ಮಾಡ್ತೀಯ ನೀನು ಅಂಥೇಳಿ ಡೊನಾಲ್ಡ್ ಟ್ರಂಪ್ಗೆ ಚೀನಾ ಕೊಡ್ತಾ ಇರ್ತಕ್ಕಂಥ ಟಾಂಟ್ ಇದು. ಅಮೆರಿಕದ ಬ್ಲ್ಯಾಕ್ ಮೇಲ್ ತಂತ್ರಗಳಿಗೆ ನಾನು ಬಗ್ಗಲ್ಲ ಅಂಥೇಳಿ ಮತ್ತೆ ಮತ್ತೆ ಚೀನಾ ಸಾರ್ತಾ ಇದೆ. ಚೀನಾದ ವಸ್ತುಗಳ ಮೇಲೆ ಆಮದು ಸುಂಕ ಶೇಕಡ ನೂರ ನಾಲ್ಕಕ್ಕೆ ಏರಿಕೆ ಆಗ್ತಾ ಇದೆ. ನಷ್ಟ ಏನು ಅಂತ ಹೇಳಿದ್ರೆ ನೋಡಿ, ಚೀನಾದಲ್ಲಿ ಹಾಲಿವುಡ್ನ ಗಳಿಕೆ ಐನೂರ ಎಂಬತ್ತೈದು ಮಿಲಿಯನ್ ಡಾಲರ್. ಚೀನಾದಲ್ಲಿ ವಿದೇಶಿ ಚಿತ್ರಗಳಲ್ಲಿ ಅಮೆರಿಕ ಚಿತ್ರಗಳದ್ದೇ ಸಿಂಹಪಾಲಿದೆ. ಅಮೆರಿಕ ಸಿನಿಮಾಗಳನ್ನ ಜಾಸ್ತಿ ನೋಡ್ತಾರ ಜನ ಅಲ್ಲಿ ಅಂತ. ಚೀನಾದ ಸಿನಿಮಾ ಆದಾಯದಲ್ಲಿ ಮೂರು ಪಾಯಿಂಟ್ ಐದರಷ್ಟು ಆದಾಯ ಶೇಕಡ ಇದು ಅಮೆರಿಕಾಗೆ ಇದೆ. ಸಿನಿಮಾಗಳಲ್ಲಿ ಲಕ್ಷಾಂತರ ಡಾಲರ್ ನಷ್ಟ ಆಗಬಹುದು. ಅಮೆರಿಕದ ಆಮದು ವಸ್ತುಗಳನ್ನು ನಿಷೇಧ ಮಾಡಬೇಕು ಅಂತ ಚೀನಾ ಚಿಂತನೆ ಮಾಡಿದೆ. ಏನಪ್ಪ, ಈಗ ನಿನ್ನ ದೇಶದಿಂದ ನನ್ನ ಕಡೆಗೆ ಬಂದು ನಾನು ಟ್ಯಾಕ್ಸ್ ಹಾಕಿ ಅದರಿಂದ ನಿನಗೆ ರೆವೆನ್ಯೂ ಹೋಗ್ತಾ ಇದೆ ಅಲ್ವಾ, ನಿನ್ನ ವಸ್ತುನೇ ಬೇಡ ಕಣಯ್ಯ, ನಾನೇ ಪ್ಯಾರಲಲ್ಲಿ ಉತ್ಪಾದನೆ ಮಾಡ್ಕೋತೀನಿ, ನಿನ್ನ ವಸ್ತುನೇ ಬೇಡ, ನಿನ್ನ ವಸ್ತು ಬಂದರೆ ತಾನೇ, ನನ್ನ ವಸ್ತುಗೆ ನೀನು ಹೆವಿ ಟ್ಯಾಕ್ಸ್ ಹಾಕ್ತಾ ಇದೆಯಾ, ನಿನಗೆ ನಾನು ಮಾರೋದು ಇಲ್ಲ, ನಿನ್ನ ವಸ್ತು ನನಗೆ ಬೇಡ ಅಂತ ಚೀನಾ ನಿಂತರೆ, ಇದನ್ನು ಹೇಳಿರ್ತೀವಿ ನೆನ್ಪಿಟ್ಕೊಳ್ಳಿ, ಇದು ಇವತ್ತಲ್ಲ ನಾಳೆ ಇಡೀ ವಿಶ್ವದ ಮುಂದೆ ಡೊನಾಲ್ಡ್ ಟ್ರಂಪ್ ಎಷ್ಟೋ ವಿಷಯಗಳಿಗೆ ಒಂದು ರೀತಿಯಲ್ಲಿ ಕಾಂಪ್ರಮೈಸ್ ಆಗಲೇಬೇಕಾದ ಸನ್ನಿವೇಶ ನಿರ್ಮಾಣವಾಗುತ್ತೆ. ಯಾವುದೋ ಒಂದು ದೇಶಕ್ಕೆ, ಎರಡು ದೇಶಕ್ಕೆ, ಮೂರು ದೇಶವನ್ನು ಎದುರು ಹಾಕೊಳ್ಳೋದು ಬೇರೆ, ಇಡೀ ವಿಶ್ವವನ್ನೇ ಒಂದಲ್ಲ ಒಂದು ರೀತಿಯಲ್ಲಿ ಎದುರು ಹಾಕೊಳ್ಳೋದು ಬೇರೆ ಇರುತ್ತೆ. ಸೊ ಅಮೆರಿಕದ ವಸ್ತುನೇ ಬ್ಯಾನ್ ಮಾಡ್ತೀನಿ ಅಂತ ಹೇಳಿ ಚೀನಾ ಈಗ ಹೇಳ್ತಾ ಇದೆ. ಸುಂಕ ಯುದ್ಧಗಳಲ್ಲಿ ಇದುವರೆಗೂ ಗೆದ್ದೋರು ಯಾರೂ ಇಲ್ಲ. ಚೀನಾ ಹೇಳ್ತಿರೋದು ನೋಡಿ, ಇತಿಹಾಸ ನೆನಪಿಸ್ತಾ ಇದೆ ಚೀನಾ ಅಮೆರಿಕಾಗೆ. ಈ ಟ್ಯಾಕ್ಸ್ ವಾರು, ಟ್ಯಾರಿಫ್ ವಾರು ಇದೆಲ್ಲ ಮಾತಾಡ್ತಾ ಇದ್ದಾರಲ್ಲಪ್ಪ, ಇದುವರೆಗೂ ವಿಶ್ವದಲ್ಲಿ ಈ ಥರ ಟ್ಯಾಕ್ಸಲ್ಲೆಲ್ಲ ಏನೇನೋ ಮಾಡಿಬಿಡ್ತೀನಿ ಅಂತ ಹೊರಟಿದ್ದಾರಲ್ಲ, ಯಾರೂ ಗೆದ್ದಿಲ್ಲ. ರಕ್ಷಣಾ ನೀತಿಯಿಂದ ಹೊರಗಡೆ ಬರೋದಕ್ಕೆ ಯಾವುದೇ ಮಾರ್ಗನೇ ಇಲ್ಲ. ಚೀನಾದ ಜನ ಯಾರಿಗೂ ತೊಂದರೆ ಮಾಡಲ್ಲ ನಾವು, ಹಾಗಂತ ಚೀನಾದ ಜನ ಯಾರಿಗೂ ಹೆದರೋರು ಅಲ್ಲ. ಒತ್ತಡ, ಬೆದರಿಕೆ, ಬ್ಲ್ಯಾಕ್ ಮೇಲ್ ನಮ್ಮ ಮುಂದೆ ನಡೆಯಲ್ಲ ಅಂತ ಕೂಡ ಚೀನಾ ಸ್ಪಷ್ಟ ಸಂದೇಶವನ್ನು ಡೊನಾಲ್ಡ್ ಟ್ರಂಪ್ಗೆ ಕೊಟ್ಟಿದೆ.